ಇವತ್ತು ಸಿಗಂದೂರು ಸೇತುವೆ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಆದ ನಂತರ ಅದರ ಕೆಳಭಾಗದಲ್ಲಿ ಇವತ್ತು ಲಾಂಚ್ಗಳು ಓಡಾಡ್ತಾ ಇದ್ದಾವೆ. ಆ ಲಾಂಚ್ಗಳಿಗೆ ಇನ್ನು ಮುಂದೆ ಕೆಲಸ ಇಲ್ಲ ಅಂತೇಳಿ ಬಹಳ ಜನ ಅದರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪ್ರವಾಸೋದ್ಯಮ ಸಚಿವರ ಜೊತೆಗೆ ಎಚ್ ಕೆ ಪಾಟೀಲ್ ಹತ್ರನೂ ಸಹ ಮೊನ್ನೆ ಮಾತಾಡಿ ಬಂದಿದ್ದೀನಿ. ಆ ಎರಡು ಲಾಂಚ್ಗಳನ್ನು ನಾವು ಇವತ್ತು ಹೋಟೆಲ್ ಮಾಡಬೇಕು. ಹೋಟೆಲ್ಗಳಾಗಿ ಮಾಡಿಬಿಟ್ಟು ಬೋಟ್ಗಳನ್ನು ಬಿಟ್ಟು ಪ್ರವಾಸೋದ್ಯಮದಿಂದ ಒಂದು ಹತ್ತು ಬೋಟ್ಗಳನ್ನು ಬಿಟ್ಟು ಆ ಬೋಟ್ ಮೂಲಕ ಆ ಲಾಂಚಿಗೆ ಅಲ್ಲೆಲ್ಲ ಸುತ್ತಾಡಿ ಬಂದು ಆ ಲಾಂಚಿಗೆ ಹೋಗಿ ಅಲ್ಲಿ ತಿಂಡಿ ಊಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ರೀತಿಯಲ್ಲಿ ಇದೆ. ಅದ್ರ ಜೊತೆಗೆ ಆ ಏರಿಯಾದಲ್ಲಿ ಒಂದು ದ್ವೀಪ ಥರ ಏನಾದ್ರು ಇದ್ದರೆ ಅಲ್ಲಿ ಒಂದಿಷ್ಟು ಜನರಿಗೆ ಆ ಬೋಟಲ್ಲಿ ಹೋಗಿ ಅಲ್ಲಿ ಬಿಟ್ಟು ಅಲ್ಲಿ ಕುತ್ಕೊಳ್ಳಿಕ್ಕೆ ಅಲ್ಲಿ ಒಂದು ಸಣ್ಣ ಕ್ಯಾಂಟೀನ್ ಥರ ಏನಾದ್ರು ಮಾಡಿ ಅವರು ಒಂದಿಷ್ಟು ಜನ ಅಂದರೆ ಅಲ್ಲಿ ಬಿಟ್ಟು ಬಿಟ್ಟು ಆಮೇಲೆ ಬಂದು ಅವ್ರು ಕರ್ಕೊ ಬರಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡೋದು. ಎಣ್ಣೆ ಕುಡಿಯೋದೊಂದು ಬಿಟ್ಟು ಎಲ್ಲ ಎಣ್ಣೆ ಟೀ ಕಾಫಿ ಎಲ್ಲ ಕುಡಿಲಿಕ್ಕೆ ಮಾತ್ರ ಅದಕ್ಕೆ ವ್ಯವಸ್ಥೆ ಮಾಡಬೇಕನ್ನೋದು ನಮ್ಮದೆಲ್ಲ ಚಿಂತನೆ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಸಹ ಒಪ್ಕೊಂಡಿದ್ದಾರೆ, ನಾನು ಬರ್ತೀನಿ, ಒಳ್ಳೆ ಸುಂದರವಾಗಿ ಮಾಡಿಕೊಡೋ ಅಂತ ಹೇಳಿದ್ದಾರೆ. ಯಾಕಂದರೆ ಎರಡು ಬೋಟ್ ಈಗ ಆಲ್ರೆಡಿ ಇದೆ, ಅದನ್ನು ಸುಮ್ಮನೆ ಅಲ್ಲಿ ನಿಲ್ಲಿಸೋ ಬದಲು ಒಂದು ಪ್ರವಾಸಿಗರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ಯೋಜನೆ ಆಗಿದೆ. ಮುಂದೆ ಅದನ್ನು ಮಾಡಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಈಗಾಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಥರ ಒಂದು ಯೋಜನೆ.
ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯವರು ಇಪ್ಪತ್ತೈದು ಕೋಟಿದ ಪ್ರಸ್ತಾವ ಕೊಟ್ಟಿದ್ದಾರೆ ಶಿವಮೊಗ್ಗದಿಂದ.
ಯಾರು?
ಆ ಪ್ರವಾಸೋದ್ಯಮ ಇಲಾಖೆ ಇಲ್ಲಿಯವರು ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಮಾಡ್ಬೇಕಂತ, ಬಟ್ ಲಾಂಚ್ ಏನು ಉಲ್ಲೇಖ ಇಲ್ಲ ಅದರಲ್ಲಿ, ಆ ರಿಪೋರ್ಟ್ ಅಲ್ಲಿ.
ಹ್ಞೂ ಅಲ್ಲ, ನಾವು ಪ್ರೈವೇಟರಿಗೂ ಕೊಡ್ಲಿಕ್ಕೆ ತಯಾರಿದ್ದೀವಿ. ಈಗ ಯಾರಾದ್ರು ಪ್ರೈವೇಟರ್ ಬಂದರೂ ಅವರಿಗೂ ಸಹ ಕೊಡ್ತೀವಿ ನಾವು. ಒಳ್ಳೆ ರೀತಿಯಲ್ಲಿ ಮಾಡುವಂಥದ್ದು, ಯಾರೇ ಒಳ್ಳೆ ಕ್ವಾಲಿಟಿಯರು ಯಾರು ಬಂದರೆ ಪ್ರೈವೇಟ್ನರಿಗೂ ನಾವು ಕೊಡ್ತೀವಿ. ನಾವು ಅದಕ್ಕೆ ಏನು ಸೇರ್ಸಿದೆ ಅದು ನಮ್ದಿಷ್ಟು ಅವ್ರದ್ದಿಷ್ಟು ಇರುತ್ತೆ ಸೇರ್ಸು, ಅದ್ರ ಲೆಕ್ಕದಲ್ಲಿ ಕೊಡೋಕ್ಕೂ ತಯಾರಿದ್ದೀವಿ. ಪ್ರೈವೇಟರಿಗೂ ಆಹ್ವಾನ ಮಾಡ್ತೀವಿ ನಾವು. ಯಾರು ಒಳ್ಳೊಳ್ಳೆ ಕವಿರೇ ಇದ್ದಾರಂತೆ, ಯಾರು ಬಂದರೆ ಅವರಿಗೂ ಕೊಡ್ತೀವಿ. ಒಟ್ಟಿನಲ್ಲಿ ಟೂರಿಸ್ಟ್ ಬಂದವರಿಗೆ ಒಳ್ಳೆಯ ರೀತಿಯಲ್ಲಿ ಮುರುಡೇಶ್ವರದಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಚೆಂದಾಗಿ ಆಗಬೇಕು ಅನ್ನೋ ಉದ್ದೇಶ. ಒಂದು ಆ ಕಡೆ ಜೋಗನ ಹೋಗಿರಬೇಕು, ಜೋಗದಿಂದ ಬಂದವರು ಇಲ್ಲಿಗೂ ಬರಬೇಕು, ಆ ರೀತಿ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಂತ ಅಷ್ಟೇ. ಅದು
ಐಲ್ಯಾಂಡ್ ಬಳಸ್ಕೊಳ್ಳಿಕ್ಕೆ ಅದು ವೈಲ್ಡ್ ಲೈಫ್ ಏರಿಯಾ ಬರುತ್ತಲ್ಲ, ಅದೇ ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟ್.
ಅದೇ ನೋಡ್ತೀವಿ, ಪರ್ಮಿಷನ್ ತೊಗೊಳ್ತೀವಿ, ಕೊಟ್ಟರೆ ಮಾಡ್ತೀವಿ, ಕೊಡಲಿಲ್ಲ ಅಂದರೆ ಬೇಡ, ನಾವು ಲಾಂಚಲ್ಲೇ ಮಾಡ್ತೀವಿ. ಲಾಂಚಲ್ಲಿ ಒಂದು ಪಾನಿಪುರಿ, ಬೇಲ್ಪುರಿ ಎಲ್ಲ ವೆಜ್ ಸಿಗುವಂಥದ್ದು ಒಂದು ಒಂದು ಲಾಂಚಲ್ಲಿ, ಇನ್ನೊಂದರಲ್ಲಿ ನಾನ್ ವೆಜ್ ಸಿಗುವಂಥ ಇದರಲ್ಲಿ ಅದಕ್ಕೊಂದು ಮಾಡಬೇಕಂತ ಒಳ್ಳೆ ಒಳ್ಳೆ ಹೋಟೆಲ್ಗಳು ಮಾಡಬೇಕನ್ನೋದಿದೆ. ಭಾಳ ಜನರಿಗೆ ಇಷ್ಟ ಆಗುತ್ತೆ. ಎಲ್ಲ ಒಂದು ರೌಂಡ್ ಹೊಡ್ಕೊಬಂದು ಲಾಸ್ಟಿಗೆ ಲಾಂಚ್ ಒಳಗೆ ಹೋಗಿ ಅಲ್ಲಿ ಊಟ ತಿಂಡಿಯನ್ನು ಮಾಡ್ಕೊ ಬರ್ಬೇಕು ಅನ್ನೋದಿದೆ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಅದು ನನ್ನ ಒಂದು ಕನಸಿದೆ, ಅದು ಮಾಡ್ಬೇಕಂತ. ಅದಕ್ಕೆ ಎಷ್ಟೇ ಅಮೌಂಟ್ ಆದರೂ ಸಹ ಕೊಡ್ತೀನಿ ಅಂತ ಎಚ್ ಕೆ ಪಾಟೀಲ್ ಅವ್ರು ಹೇಳ್ಯಾರೆ. ಹಾಗಾಗಿ ಅದು ಮಾಡ್ತೀವಿ.
ಹೋಟೆಲ್ ಸರ್, ಅದು ಸಪ್ರೇಟ್ ಹೋಟೆಲ್.
ಹಾಂ, ಲಾಂಚಲ್ಲೇ ಲಾಂಚನ್ನೇ ಅದನ್ನು ಫುಲ್ ಕವರ್ ಮಾಡಿಸ್ಬಿಟ್ಟು ಲಾಂಚಲ್ಲೇ ಹೋಟೆಲ್ಲು, ಅಲ್ಲೇ ಚೇರು ಕುರ್ಚಿ ಎಲ್ಲ ಹಾಕಿ ಲಾಂಚ್ ಒಂದು ಕಡೆ ನಿಲ್ಲಿಸ್ತೀವಿ. ಆ ಮೂಲೆಗೆ ಒಂದು ನಿಲ್ಲಿಸಿದ್ರೆ ಆ ಕಡೆ ಮೂಲೆಗೆಲ್ಲ ಒಂದು ಕಡೆ ನಿಲ್ಲಿಸಿರ್ತೀವಿ, ಅವು ಅಲ್ಲೇ ಇರ್ತಾವೆ, ಅವು ಯಾವುದು ಎಲ್ಲೂ ಹೋಗಲ್ಲ. ಈ ಬೋಟಲ್ಲಿ ಮಾತ್ರ ಎಲ್ಲಿ ಬೇಕಾದ್ರೂ ನಿಮಗೆ ಸುತ್ತಾಡ್ಸ್ಕೊಂಡು ಬಂದು ಆ ಲಾಂಚಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದೇನಾದ್ರು ಮಧ್ಯ ದ್ವೀಪ ಇದೆಯಲ್ಲ, ಅದೇನಾದ್ರು ಕೊಟ್ಟರೆ ಅಲ್ಲೊಂದು ಸ್ವಲ್ಪ ಪ್ರವಾಸಿಗರಿಗೆ ಕೂರ್ಲಿಕ್ಕೆ ಒಂದಿಷ್ಟು ವ್ಯವಸ್ಥೆ ಮಾಡೋಕ್ಕೆ ಅವಕಾಶ ಇದೆ, ಕೊಟ್ಟರೆ. ಇಲ್ಲ ಅಂದರೆ ಅದು ಬಿಟ್ಬಿಡ್ತೀವಿ.
ಸರ್, ಸಂಸದರು ಕ್ರೂಸ್ ಮಾಡ್ತೀನಿ ಅಂತ.
ಮಾಡೋಕ್ಕೆ ಬೇಡ ಅಂತ ಯಾರೂ ಹೇಳಿಲ್ಲಲ್ಲ, ನಾವು ಮಾಡಲಿಕ್ಕೆ ಯಾರಾದ್ರು ಮಾಡ್ಬೋದು. ಅದು ಅಲ್ಲಿ ಯಾವ ಥರ ಆಗುತ್ತೆ ಆ ಜಾಗಕ್ಕೆ ಏನಂತ ನೋಡ್ಬೇಕು. ಯಾಕಂದರೆ ಅಲ್ಲಿ ಆ ಕಡೆ ಹೋದರೆ ಅದು ಡ್ಯಾಮ್ ಒಳಗಡೆ ಇದಿದೆಯಲ್ಲ, ಎದುರು ಡ್ಯಾಮ್ ಮುಳುಗಡೆ ಆಗಿದೆ, ಏನು ಮಡೆನೂರು ಡ್ಯಾಮ್ ಇದೆ, ಅವೆಲ್ಲ ಹೋಗೋದು ಭಾಳ ಕಷ್ಟ ಇರ್ಬೋದು. ಆಮೇಲೆ ಕ್ರೂಸರ್ ಹೋಗ್ಬೇಕಾದ್ರೆ ಸೇತುವೆ ಬಂದಿದೆ, ಸೇತುವೆಯಿಂದ ಆಚೆ ಈಚೆ ದಾಟಕ್ಕೆ ಕಷ್ಟ, ನೀರು ಬಂದಾಗ ಇವೆಲ್ಲ ಕಷ್ಟ ಇದೆ. ಅವೆಲ್ಲ ದೊಡ್ಡದಲ್ಲ ಅದು, ಅದು ಭಾಳ ಕಷ್ಟ ಆಗ್ಬೋದು. ಹಂಗೆ ಮಾಡಿ ಮಾಡೋಕ್ಕೆ ನಾವು ಬೇಡ ಅನ್ನೋದಲ್ಲಪ್ಪ, ಭಾಳ ಕ್ಷೇತ್ರ ಅಭಿವೃದ್ಧಿ ಮಾಡೋದಾದರೆ ನಂದು ಸ್ವಾಗತ ಇದೆ, ಅದಕ್ಕೆ ನಾವು ಅಡ್ಡ ಹಾಕಾರಲ್ಲ, ಹಾಗಾಗಿ ಹಾಕಲ್ಲ ನಾವು ಅದಕ್ಕೂ.
ಕ್ರೂಸು ಒಂದೇ ಕಡೆ ನಿಲ್ಲಲ್ಲ, ಕ್ರೂಸು ಒಂದೇ ಕಡೆ ನಿಲ್ಲಲ್ಲ.
ಹಾಂ ನಿಲ್ಲಲ್ಲ, ಅದರಿಂದ ಏನು ಪ್ರಯೋಜನ ಆಗೋದಲ್ಲ. ನೋಡೋಣ, ಇನ್ನು ಒಂದು ಕಡೆ ನಿಂತರೂ ಅಡ್ಡಿಲ್ಲ ತನ್ನ.